ಒಂದು ಮರಣ ಆಗಿದೆ ಆ ಒಬ್ಬ ಮಹಿಳೆ ಐವತ್ತೇಳು ವರ್ಷದ ಮಹಿಳೆ ಶಿಥಿಲಾವಸ್ಥೆಯಲ್ಲಿ ಅವರ ಮನೆ ಇತ್ತು ಪಾಪ ಮನೆ ಬಿದ್ದು ಆ ಅವರ ಅವ್ರು ತೀರ್ಕೊಂಡಿದ್ದಾರೆ ಸರ್ಕಾರದಿಂದ ಹಾಗೂ ಜಿಲ್ಲಾಡಳಿತದಿಂದ ನಾವು ಅವರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳ್ತಾ ಇದ್ದೀವಿ ಜೊತೆನಲ್ಲಿ ನಾವು ತಿಶೀಲ್ದಾರ್ ಅವರಿಗೆ ಹೇಳಿದ್ದೀವಿ ಹಾಗೂ ಸ್ಥಳೀಯ ಶಾಸಕರಿಗೂ ನಾವು ಮಾಹಿತಿಯನ್ನು ನೀಡಿದ್ದೀವಿ ಪರಿಹಾರವನ್ನು ತಕ್ಷಣವೇ ಬಿಡುಗಡೆ ಮಾಡಬೇಕಂತ ನಾವು ಹೇಳಿದ್ದೀವಿ ಅವರು ಮಾಡ್ತಾರೆ ಜೊತೆಯಲ್ಲಿ ಅವರ ಸಂಬಂಧಿಕರು ಇಬ್ಬರಿಗೆ ಸ್ವಲ್ಪ ಗಾಯ ಇತ್ತು ಅವರಿಗೆ ನಾವು ಹಾಸ್ಪಿಟಲ್ಗೆ ಸೇರಿಸ್ಕೊಂಡಿದ್ದೀವಿ ಅಲ್ಲಿನೂ ಉಚಿತವಾಗಿ ಎಲ್ಲ ನಾವು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಹಾಗೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಡಿಯಲ್ಲಿ ಸ್ವಲ್ಪ ಅವರಿಗೆ ಪರಿಹಾರ ಕೊಡಲಿಕ್ಕೂ ಅವಕಾಶ ಇದೆ ಅದಕ್ಕೆ ಸ್ವಲ್ಪ ರೂಲ್ಸ್ ಇದ್ದಾವೆ ಅದರ ಬಗ್ಗೆನೂ ನಾನು ತಹಸೀಲ್ದಾರ್ ಅವರ ಜೊತೆ ಚರ್ಚೆ ಮಾಡಿದ್ದೇನೆ ಈಗ ನಮ್ಮ ಜಿಲ್ಲೆನಲ್ಲಿ ಎಸ್ ಡಿ ಆರ್ ಎಫ್ ಎನ್ ಡಿ ಆರ್ ಎಫ್ ತಂಡಗಳನ್ನು ನಾವು ಸಿದ್ಧ ಮಾಡಿಕೊಂಡು ಇಟ್ಕೊಂಡಿದ್ದೀವಿ ಎಸ್ ಡಿ ಆರ್ ಎಫ್ ತಂಡ ನಮ್ಮ ಜಿಲ್ಲೆನಲ್ಲಿ ಸ್ಟೇಷನ್ ಇರುತ್ತೆ ಸೊ ಅದೇನು ತೊಂದರೆ ಇಲ್ಲ ಎನ್ ಆರ್ ಎಫ್ ತಂಡ ನಮ್ಮ ಪ್ರಧಾನ ಕಾರ್ಯದರ್ಶಿ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರವರು ನಮಗೆ ಏನು ಮಾಹಿತಿಯನ್ನು ಅಂದರೆ ನೀವು ನನಗೆ ನಾಲ್ಕು ತಾಸು ಮುಂಚೆ ಹೇಳ್ಬಿಟ್ಟಿದ್ರೆ ಅಂದ್ರೆ ಇಡೀ ಎನ್ಡಿಆರ್ಎಫ್ ತಂಡವನ್ನು ನಾವು ಬೆಳಗಾವಿಗೆ ಕಳಿಸ್ತೀವಿ ಬೆಳಗಾವಿ ಹಾಗೂ ಉತ್ತರ ಕನ್ನಡ ಜಿಲ್ಲೆ ನಮಗೆ ಹೈ ಪ್ರಯಾರಿಟಿ ಡಿಸ್ಟಿಕ್ಸ್ ಅಂತ ಅವರು ನಮಗೆ ಹೇಳಿದ್ದಾರೆ ಅದರ ಪ್ರಕಾರ ನಾವು ಎಲ್ಲ ಕಡೆ ಹೋಗಿ ನೋಡ್ತಾ ಇದೀವಿ ನಾನು ಇರ್ಬೋದು ನನ್ನ ಸಿಒರ್ ಇರ್ಬೋದು ಹಾಗೂ ಪರೀಕ್ಷಾರ್ಥಿ ಐಎಎಸ್ ಅಧಿಕಾರಿಗಳು ಇರ್ಬೋದು ಎಲ್ಲಾ ತಹಶೀಲ್ದಾರ್ಗಳು ಇಒಗಳು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಎಲ್ಲರೂ ನಾವು ಫೀಲ್ಡ್ನಲ್ಲೇ ಇರ್ತೀವಿ ಎಲ್ಲಾ ಸಾಂತ್ವನ ಸಾರಿ ಎಲ್ಲ ಪರಿಹಾರ ಕೇಂದ್ರಗಳಿಗೆ ಹೋಗಿ ಭೇಟಿನೂ ಕೊಡ್ತೀವಿ ಈಗ ಇವತ್ತು ಗೋಕಾಕ್ ಅಲ್ಲಿ ಈ ನೋಡ್ಸೂರ್ ಬ್ರಿಡ್ಜ್ ಏನ್ ಮುಳುಗಡೆ ಆಗಿದೆ ಈ ನೀರಿನ ಪ್ರಮಾಣದಿಂದ ಈಗ ಗೋಕಾಕ್ ಅಲ್ಲಿ ಸರ್ ಸುಮಾರು ಇನ್ನೂರು ಮನೆಗಳಿಗೆ ತೊಂದರೆ ಆಗಿದೆ ಇನ್ನೂರು ಮನೆ ಅಲ್ವಾ ಇನ್ನೂರು ಮನೆಗಳಿಗೆ ತೊಂದರೆ ಆಗಿದೆ ಅವರಲ್ಲಿ ಯಾರ್ಯಾರು ನಮ್ಮ ಪರಿಹಾರ ಕೇಂದ್ರಕ್ಕೆ ಬರಲಿಕ್ಕೆ ಸಿದ್ಧರಿದ್ದಾರೋ ಅವನ್ ಈಗಾಗಲೇ ನಾವು ಶಿಫ್ಟ್ ಮಾಡ್ಕೊಂಡಿದ್ದೀವಿ ಇಲ್ಲಿಂದ ನಾವೆಲ್ಲರೂ ನಮ್ಮ ತಂಡದವರು ಅಲ್ಲಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡ್ತೀವಿ ಅವರಿಗೆ ಏನಾದರೂ ಬೇಕಾಗಿದೆ ಅಂದ್ರೆ ಆ ಸವಲತ್ತು ಅಲ್ಲಿ ಅಲ್ಲಿ ಹೋಗಿ ಪ್ರಯತ್ನ ಮಾಡ್ತೀವಿ ಪ್ರಶ್ನೆ ಏನಾದ್ರೂ